Suddhimane ವೀಕ್ಷಕರಿಗೆ ಸ್ವಾಗತ. ಶ್ರದ್ಧಾ ಭಕ್ತಿಯಿಂದ ನಡೆದ ಶ್ರೀ ಕ್ಷೇತ್ರ ಶ್ರೀ ಕುರುಬರಹಟ್ಟಿ ಮುನೇಶ್ವರ ಸ್ವಾಮಿ ದೇವಾಲಯದ ಜಾತ್ರಾ ಮಹೋತ್ಸವ. ಆನೇಕಲ್ ತಾಲೂಕಿನ ಬಿದರಕೆರೆ ಗ್ರಾಮದ ಸಮೀಪವಿರುವ ಹಾಗೂ ಮತ್ತಗಟ್ಟೆ ರಸ್ತೆಯಲ್ಲಿರುವ ಶ್ರೀ ಕ್ಷೇತ್ರ ಶ್ರೀ ಕುರುಬರಹಟ್ಟಿ ಮುನೇಶ್ವರ ಸ್ವಾಮಿ ದೇವಾಲಯದ ರಥೋತ್ಸವ ಮತ್ತು ಸಮುದಾಯ ಭವನ ಉದ್ಘಾಟನಾ ಕಾರ್ಯಕ್ರಮ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಇನ್ನು ಶ್ರೀ ಕ್ಷೇತ್ರ ಕುರುಬರಹಟ್ಟಿ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯದ ಜಾತ್ರಾ ಮಹೋತ್ಸವ ಅಂಗವಾಗಿ ಸ್ವಾಮಿಗೆ ವಿಶೇಷ ಪೂಜೆ, ಹೋಮ ಹಾಗೂ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಗ್ರಾಮಸ್ಥರಿಂದ ಅರವಂಟಿಕೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹಾಗೆಯೇ ಉತ್ಸವ ಮೂರ್ತಿಗಳ ಮೆರವಣಿಗೆ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ರಾಜಾಪುರ ಮಠದ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಗುಮ್ಮಳಾಪುರ ಮಠದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೆಸ್ತಮಾನಹಳ್ಳಿ ಕೃಷ್ಣಪ್ಪ, ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ದಿನ್ನೂರು ರಾಜು, ರಾಧಾ ಚಿನ್ನಪ್ಪ, ಕುರುಬರಹಟ್ಟಿ ಶ್ರೀ ಮುನೀಶ್ವರ ಸ್ವಾಮಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ನಂಜಪ್ಪ, ಗೌರವ ಅಧ್ಯಕ್ಷರಾದ ನಾರಾಯಣ್, ಉಪಾಧ್ಯಕ್ಷರಾದ ಮುನಿರೆಡ್ಡಿ, ಕಾರ್ಯದರ್ಶಿಗಳಾದ ಬಿದರಗೆರೆ ಸಿ ಚಿನ್ನಪ್ಪ, ಖಜಾಂಜಿ ವಾಸ್ತು ಶ್ರೀಧರ್, ಪದಾಧಿಕಾರಿಗಳಾದ ರಾಮಕೃಷ್ಣ, ಪ್ರಕಾಶ್ ರೆಡ್ಡಿ, ಗೋವಿಂದರಾಜ್, ಜಯಕುಮಾರ್, ಕನಕರಾಜು, ಮುನಿಸ್ವಾಮಿ ರೆಡ್ಡಿ, ಅಂಬರೀಶ್ ಮತ್ತು ಭಕ್ತರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದ್ದರು.
తిరుమల తిరుపతిలో ఆ బంగారు కోవిలలో ఆకాశరాజుకు అల్లుడవైతివి. అరే ఆకాశరాజుకు అల్లుడవైతి, పద్మావతికే ప్రియనాథుడవై వెలగావే మా దేవుడవైనావే. తిరుమల తిరుపతిలో ఆ బంగారు కోవిలలో రామ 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 రామచంద్రుడే, పట్టాభిరాముడు పరంధాముడే. రామ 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 రామచంద్రుడే, పట్టాభిరాముడు పరంధాముడే. జై జై శ్రీరామ్ జయ హో సీతారాం, జై జై శ్రీరామ్ జయ హో సీతారాం, జై జై శ్రీరామ్ జయ హో సీతారాం. రామ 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 రామచంద్రుడే, పట్టాభిరాముడు పరంధాముడే. తండ్రి మాతను జగదాచని రాముడు, అడవులకెళ్ళిన అయోధ్య రాముడు, సూర్యుడు శ్రీరామచంద్రుడు, సీతను రాముడు పరంధాముడే. తాటకే చేసిన కొట్టినట్టు రాముడు, రావణ సంహారం చేసిన వీరుడు. జై జై శ్రీరామ్ జయ సీతారాం జై జై శ్రీరామ్ జయ హో సీతారాం రామచంద్రుడే పట్టాభిరాముడు పరంధాముడే కారణ జన్మడు కౌసల్య రాముడు.
అతల సుతల పాతాళపు సంద్రము నీవే, ఓహో లేనట్టుండే ఉనికివి నీవే. సాధు సంగమాది దేవుడా, హర హర మహాదేవ శంకరా. సాధు జంగమాది దేవుడా, శంభో శంకర హర లింగ రూపుడా, సంచార జగతి నామ కోవ నీవురా, ఆది అంతమేది నీకు లేదురా. అందము నీవే, పిండము నీవే, ఓ ఆత్మవు నీవే, పరమాత్మవు నీవే, అఖిలాండం బ్రహ్మాండం నీ తాండవమే, అతల సుతల పాతాళం నీ కీర్తనమే, ఓహో పగలు రేయి తీరాలకు వారధి నీవే, ప్రళయ విలయ గమనాలకు సారథి నీవే. సాధు జంగమాది దేవుడా, శంభో శంకర హర లింగ రూపుడా. ಗಿರೀಸುರ ಸುತ ಗೌರಿ ಸಖಿ ಅಯ್ಯನಿ ತೋಡುಂಡ ಸಂಚಾಜೋಲೆ చింದು కుర్రని కోపదండ రంగులేని నాగమణి మెడలో నా వెలుగుచుండా, ఏమీ లేని భైరాజోలే యాచించుచుండా. వెన్నెలనే తలపై కనుమై చిత్రాలారా ఎందుకురా బూడిద నీ నొసట గిరిజనమే నీకు.
బంధువుల ఊరురా, సిరులున్న గురువము చిత్రమురా, కలిమిలేమి కష్టము సుఖము ఓ నీ తూకములో అంతా ఒకటే. అఖిల బిలువమాల సుగంధాల
పుష్ప.
ఒక ఆరాయి, ఒక ఆరాయి దేవుని పైన ఉండేది, దేవుని పైన ఉండేది ఒక ఆరాయి. యాವ್ದು.
ಮಂಗಳಾರತಿ ಮಾಡ್ಬಿಡಿ ಸರ್.
ಸರಿ, ಈ ಕಡೆ, ಈ ಕಡೆ.
ಸರಿ ಕನ್ನಡ ಎಲ್ಲ. ಓಕೆ. ಓಕೆ. ಹಾಗೆ ರೀ. ಹಾಂ ಸರ್, ಇವತ್ತು
ಏನಿವತ್ತು ಕುರುಬರಹಟ್ಟಿ ಮುನೇಶ್ವರ ಜಾತ್ರೆಯ ಅಂಗವಾಗಿ ಇವತ್ತು ನಮ್ಮ ಉಮೇಶ್ ಇರ್ಬೋದು, ಚಿನ್ನಪ್ಪ ಇರ್ಬೋದು, ಅವ್ರ ಸಂಗಡಿಗರು ಸಮುದಾಯ ಭವನವನ್ನು ಕಟ್ಟಿ ಈ ಜಾತ್ರೆಗೆ ಉದ್ಘಾಟನೆ ಉದ್ಘಾಟನೆ ಮುಖಾಂತರ ಇವತ್ತು ಜಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ವರ್ಷ ವರ್ಷನೂ ಕೂಡ ಇಲ್ಲಿ ಮುನೇಶ್ವರ ಜಾತ್ರೆ, ಕುರುಬರಹಟ್ಟಿ ಮುನೇಶ್ವರ ಅಂತ ಪ್ರಸಿದ್ಧಿಯಾದಂಥ ದೇವಸ್ಥಾನ. ಇಲ್ಲಿ ಹಿಂದಿನ ದಿನಗಳಲ್ಲಿ ದೇವಸ್ಥಾನ ತಾವೆಲ್ಲ ನೋಡಿರ್ಬೋದು, ತುಂಬ ಕಿರಿದಾಗಿ ಚಿಕ್ಕದಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ತುಂಬ ಭಕ್ತಿ ಭಾವದಿಂದ ಇಲ್ಲಿ ಪೂಜೆಗಳನ್ನು ಮಾಡಿಕೊಂಡು ಸುತ್ತಮುತ್ತ ಹಳ್ಳಿಗಳವರು ಹೋಗ್ತಾಯಿದ್ರು. ಇವತ್ತು ಈ ದೇವಸ್ಥಾನ ನೋಡಿದ್ರೆ ಯಾವುದು ಗ್ರಾಮಗಳಲ್ಲಿ ಇದ್ದಂಥ ವ್ಯವಸ್ಥಿತವಾಗಿ ಇಲ್ಲಿ ದೇವಸ್ಥಾನವನ್ನು ಎಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿ ಇರುವಂಥ ನಾಯಕರುಗಳಿರ್ಬೋದು ಜವಾಬ್ದಾರಿ ತಗೊಂಡು ಇವತ್ತು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೂ ಪಕ್ಕದಲ್ಲೇ ಒಂದು ಸಮುದಾಯ ಭವನ ಬೇಕು, ಸಣ್ಣ ಪಣ್ಣ ಕಾರ್ಯಕ್ರಮಗಳಿರ್ಬೋದು, ಮದುವೆಗಳಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ತೊಂದರೆ ಆಗ್ತಾಯಿತ್ತು. ಎಲ್ಲ ಈ ಕಮಿಟಿ ತೀರ್ಮಾನ ಮಾಡಿ ಸಮುದಾಯ ಭವನ ಮಾಡಲೇಬೇಕು ಅಂತೇಳಿ ಎಲ್ಲರೂ ಸೇರಿ ಇವತ್ತು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಉದ್ಘಾಟನೆ ಸಹ ಇವತ್ತು ಸ್ವಾಮೀಜಿಗಳು ಮುಖಾಂತರ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈಗ ಮಾಜಿ ಸಚಿವರು ನಾರಾಯಣ ಸ್ವಾಮಿನೂ ಬರ್ತಾ ಇದ್ದಾರೆ, ಎಲ್ಲ ನಾಯಕರುಗಳು ಬರ್ತಾ ಇದ್ದಾರೆ. ಈ ದೇವಸ್ಥಾನವನ್ನು ನೋಡೋದಕ್ಕೆ ತುಂಬ ಅಚ್ಚುಕಟ್ಟಾಗಿ ದೇವಸ್ಥಾನ ನಿರ್ಮಾಣ ಮಾಡಿ, ಸಮುದಾಯ ಭವನ ನಿರ್ಮಾಣ ಮಾಡಿ ಈ ಜನಕ್ಕೆ ಇಲ್ಲಿ ಒಂದು ಜಾತ್ರೆ ಆಗುವಂಥ ವ್ಯವಸ್ಥಿತವಾಗಿ ನಮ್ಮ ನಾಯಕರು ಮಾಡಿದ್ದಾರೆ. ಅವರಿಗೆಲ್ಲ ನಾನು ಅವ್ರಿಗೆ ವಂದಿಸ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಈ ಹಳ್ಳಿಗಳಲ್ಲಿ ಎಲ್ಲ ಸುತ್ತಮುತ್ತ ಹಳ್ಳಿಗಳವರು ಸೇರಿ ಈ ದೇವಸ್ಥಾನವನ್ನು ಇನ್ನೂ ಇಂಪ್ರೂವ್ ಮಾಡೋದ್ರ ಮುಖಾಂತರ ಇನ್ನೂ ದೊಡ್ಡದಾಗಿ ಇನ್ನೂ ಚೌಟ್ರಿಗಳಿರ್ಬೋದು, ಅಕ್ಕಪಕ್ಕ ಏನೇನು ವ್ಯವಸ್ಥೆ ಬೇಕು ಎಲ್ಲ ಮಾಡೋಂಥ ವ್ಯವಸ್ಥೆಗಳು ಹಳ್ಳಿಗಳ ಜನಗಳಿಗೆ ಬರಲಿ, ದೇವರು ಅವ್ರಿಗೆಲ್ಲ ಬುದ್ಧಿ ಕೊಡಲಿ. ಎಲ್ಲ ಇಲ್ಲೆಲ್ಲ ಒಳ್ಳೊಳ್ಳೆ ಕುಟುಂಬದವರಿದ್ದಾರೆ. ಮುದ್ಗಟ್ಟಿ ಇರ್ಬೋದು, ನಮ್ಮ ಆನೇಕಲ್ ಇರ್ಬೋದು, ತಿನ್ನೂರು ಇರ್ಬೋದು, ಆದನಹಳ್ಳಿ ಇರ್ಬೋದು, ಬಿದಿರಗೆರೆ ಇರ್ಬೋದು, ನಮ್ಮ ಬೆಸ್ಮಾನಹಳ್ಳಿ ಇರ್ಬೋದು, ಎಲ್ಲ ಸುತ್ತಮುತ್ತ ಇರುವಂಥ ಜನ ತುಂಬ ಚೆನ್ನಾಗಿರೋಂಥ ವ್ಯಕ್ತಿಗಳು ಈ ಗ್ರಾಮಗಳಲ್ಲಿರೋದ್ರಿಂದ ದೇವಸ್ಥಾನವನ್ನು ಇನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿ, ಅವ್ರ ದೇವರು ಒಳ್ಳೇದು ಬುದ್ಧಿ ಕೊಡಲಿ ಅಂತೇಳಿ ನಾನು ಕೇಳ್ಕೊತಾ, ಮುಂದೆ ಈ ಹಳ್ಳಿಗಳಿಗೆ ನಮ್ಮ ಮುನೇಶ್ವರ ಒಳ್ಳೆತನ ಮಾಡಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಯಾರಿಗೂ ತೊಂದರೆ ಇಲ್ದಿರ ಕಾಪಾಡ್ಕೊಂಡು ಹೋಗ್ಲಿ ಅಂತೇಳಿ ದೇವರಲ್ಲಿ ನಾನು ಬೇಡ್ಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಂ ಸರ್, ಹೇಳಿ ಅಣ್ಣ.
ಏನಿಲ್ಲ, ನಮ್ಮ ಕರ್ಪೂರ ಬರ್ತೈತೆ. ಏನಿಲ್ಲ, ನಮ್ಮ ಕುರುಬರಟ್ಟಿ ಜಾತ್ರೆ ಏನು ಹಮ್ಮಿಕೊಂಡಿದ್ವಿ. ಈ ಕುರುಬರಟ್ಟಿ ಜಾತ್ರೆಗ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಿದ್ದಾರೆ ಅಂತ ನಾನೆಲ್ಲ ಆಶಿಸ್ತೀನಿ.
Thank you ma'am. ಸ್ವಾಮಿಗಳೆಲ್ಲ ಹಾಂ ಸರ್, ಹೇಳಿ.
ಏನು ಕುರುಬರಟ್ಟಿ ಮುನೇಶ್ವರ ಸ್ವಾಮಿ ಜಾತ್ರೆ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಸಮುದಾಯ ಭವನ ಉದ್ಘಾಟನೆ ಇತ್ತು. ಈ ಉದ್ಘಾಟನೆಗೆ ಸ್ವಾಮೀಜಿಗಳಾದಂಥ ರಾಜಪುರದ ಮಠದ ಸ್ವಾಮೀಜಿಗಳು, ಕುಮಾಪುರದ ಮಠದ ಸ್ವಾಮೀಜಿಗಳು ಆಗಮಿಸಿ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮ ಮಾಜಿ ಸಚಿವರಾದಂಥ ಕೇಂದ್ರ ಸಚಿವರು ಬರಬೇಕಾಗಿತ್ತು, ಇನ್ನೂ ಅವರು ಸಂಜೆ ಟೈಮ್ ಬರ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಹೆಚ್ಚಿನ ಜನಸಂಖ್ಯೆ ಆಗಮಿಸಿ ಪ್ರೋತ್ಸಾಹಿಸಿದ್ದಾರೆ. ನಾವು ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ. ಪಲ್ಲಕ್ಕಿ ಉತ್ಸವ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ಮತ್ತೆ ರಥೋತ್ಸವ ಕಾರ್ಯಕ್ರಮಗಳು, ತುಂಬ ಇನ್ನೂ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ. ಹಾಗೂ ಬಂದಂಥ ಜನಕ್ಕೆ ಮುದ್ದೆ, ಕಾಳುಸಾರು, ಪಾಯಸ, ಬೂಂದಿ, ಇನ್ನೂ ಇತರೆ ನೀರು ಮಜ್ಜಿಗೆ ಪಾನಕ ಎಲ್ಲ ಹಮ್ಮಿಕೊಂಡಿದ್ವಿ. ಎಲ್ಲರೂ ಈ ಜನ ಬಂದು ತುಂಬಾ ಅದ್ದೂರಿಯಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಕೋಲಾಟಕ್ಕೆ ಆಗಿರ್ಬೋದು, ಶೋಭಾಕ್ಕ ಆಗಿರ್ಬೋದು, ಮತ್ತೆ ಜೈ ಮಾರುತಿ ಸಂಘದವರಾಗಿರ್ಬೋದು, ಶಶಿಕಲಾ ಅವರಾಗಿರ್ಬೋದು, ಇವರೆಲ್ಲರ ಸಹಕಾರಕ್ಕೆ ಈ ಕಾರ್ಯಕ್ರಮಕ್ಕೆ ಒಳ್ಳೆ ಮೆರುಗನ್ನ ಕೊಟ್ಟಿದ್ದಾರೆ. ಇವರಿಗೆಲ್ಲರಿಗೂ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಮುಂದಿನ ದಿನಗಳು ಇನ್ನೂ ಹೆಚ್ಚಾಗಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ತೀವಿ. ಈಗ ಬಂದಿರ್ತಕ್ಕಂಥ ಎಲ್ಲರಿಗೂ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ತುಂಬಾ ಧನ್ಯವಾದಗಳು ಹೇಳ್ತಾ, ನಮಗೆ ಸಹಕಾರ ಕೊಟ್ಟಂತ ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಮತ್ತೆ ಬಂದಿರತಕ್ಕಂಥ ಎಲ್ಲಾ ನಾಯಕರಿಗೂ ಮತ್ತು ಮಹಿಳಾ ಸಂಘ ಸಂಸ್ಥೆಯವರಾಗಿರ್ಬೋದು, ಇನ್ನೂ ಅನೇಕ ಎಲ್ಲ ನಮಗೆ ಸಹಕಾರ ತಂದಿರ್ತಕ್ಕಂಥ ಎಲ್ಲ ಜನರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಮಾತಾಡ್ತೀಯಾ ಕಾರ್ಯಕ್ರಮ?
ಇವತ್ತು ಏಪ್ರಿಲ್ 20 ಭಾನುವಾರ. ಯಾವಾಗಲೂ ನಾವು ಮೇ ಫಸ್ಟ್ ವೀಕಲ್ಲಿ ಜಾತ್ರೆ ಹಮ್ಮಿಕೊಳ್ತಾ ಇದ್ವಿ. ಈ ಸಾರಿ ಈ ಡೇಟ್ಗೆ ಇಟ್ಕೊಂಡು ಒಂದು ತಿಂಗಳು ಬೇಗ ಜಾತ್ರೆ ಮಾಡಿದ್ವಿ. ಯಾವಾಗಲೂ ಮಳೆ ಸ್ವಲ್ಪ ಅಡಚಣೆ ಆಗ್ತಾ ಇತ್ತು. ಈ ರಥೋತ್ಸವ ಟೈಮ್ ಸರಿಯಾಗಿ ಅಡಚಣೆ ಆಗೋದು, ಅದಾಗೋದು ಬೇಡ ಅಂತೇಳಿ ಏಪ್ರಿಲ್ 20ಕ್ಕೆ ಜಾತ್ರೆ ಇಟ್ವಿ. ಆದರೂ ಸಹ ಒಂದು ವಾರದ ಮೊದಲೇ ನಮಗೆ ವರುಣನ ಸೂಚನೆ ಆಗಿ ಒಳ್ಳೆ ಮಳೆ ಎಲ್ಲ ಎಲ್ಲ ಕಡೆ ರೈತರಿಗೆ ಒಂದು ಒಳ್ಳೆ ಇದಾಗಿ ಅವಕಾಶ ಸಿಕ್ಕಿದೆ. ಈ ಥರ ಆಗಿದೆ. ಆದರೆ ಇವತ್ತಿನ ದಿನ ಆ ವರುಣನ ಕೃಪೆ ನಮಗೆ ಆದಷ್ಟು ಅವಾಯ್ಡ್ ಮಾಡಿ ಒಳ್ಳೆ ಉತ್ತರ ಸಿಕ್ಕಿದೆ. ಭಗವಂತನ ಕಾರ್ಯ ತುಂಬ ಶುಭ ಸಂದರ್ಭದಲ್ಲಿ ಶುಭ ಸಂಕೇತವಾಗಿ ನೆರವೇರಿದೆ. ಇದಕ್ಕೆ ನಾವುಗಳೆಲ್ಲ ಭಗವಂತನ ಹತ್ರ ಭಕ್ತರಾಗಿ ಯಾವಾಗಲೂ ನಮ್ಮ ಸೇವಾಕರ್ತರಾಗಿ ಸೇವೆಯನ್ನು ಮಾಡಬೇಕು ಅಂತೇಳಿ ಆಸೆ ಆಗ್ತಾ ಇದೆ. ಈ ರೀತಿಯಾಗಿ ಕಾರ್ಯಕ್ರಮ ಮುಗ್ದಿದೆ. ಎಲ್ಲರಿಗೂ, ಇಲ್ಲಿ ಬಂದಂಥ ಭಕ್ತಾದಿಗಳಿಗೂ, ಇಲ್ಲಿ ಬಂದಂಥ ನಮ್ಮ ಗೆಸ್ಟ್ಗಳಿಗೂ, ಮತ್ತು ಕೋಲಾಟ ತಂಡದವ್ರಿಗೂ, ಇಲ್ಲಿ ಬಂದಿರತಕ್ಕಂಥ ವಾದ್ಯಗೋಷ್ಠಿ ಮೇಳದವ್ರಿಗೂ, ಮತ್ತು ನಮ್ಮ ಅರ್ಚಕರಿಗೂ, ಹೋಮಗಳು ಹವನಗಳು ಮಾಡಿದಂಥ ದೇವ್ರುಗಳಿಗೂ, ಆ ದೇವ್ರು ತಂದಿರ್ತಕ್ಕಂಥ ಕಮ್ಮಸಂದ್ರ ಅಗ್ರಹಾರದವರು ದೇವ್ರನ್ನ ತಂದಿರ್ತಕ್ಕಂಥ ಭಕ್ತಾದಿಗಳು ಅವ್ರಿಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಈ ಶುಭ ಸಂದರ್ಭದಲ್ಲಿ ಒಂದೆರಡು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಇಲ್ಲೆಲ್ಲ ಕುರುಬರಟ್ಟಿ ಗ್ರಾಮಾಂತರದಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಮುನೇಶ್ವರ ಸ್ವಾಮಿ ಅದ್ದೂರಿಯಾಗಿ ನಡೀತಿದೆ ಜಾತ್ರೆ. ಮತ್ತೆ ರಥೋತ್ಸವ ತುಂಬಾ ಇದೆ, ಚೆನ್ನಾಗಿದೆ. ಆಮೇಲೆ ಸಮುದಾಯ ಭವನ ಉದ್ಘಾಟನೆ ಆಯ್ತು. ಮತ್ತೆ ಕೋಲಾಟಗಳಿಗೆ ನಾಟಿ ಕೋಲಾಟ ಹಾಗೂ ಮ್ಯೂಸಿಕ್ ಕೋಲಾಟ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದ್ದೂರಿಯಾಗಿ ಚೆನ್ನಾಗಿ ಏರ್ಪಡಿಸಿದ್ದಾರೆ ಎಲ್ಲಾನು. ತುಂಬಾ ಚೆನ್ನಾಗಿ ಎಲ್ಲಾನು ನಡೀತು. ಎಲ್ಲ ಪ್ರಸಾದ ವಿನಿಯೋಗ ಎಲ್ಲ ಇದೆ, ಅನುದಾನ ಇದೆ, ಎಲ್ಲ ಇದೆ. ತುಂಬಾ ಚೆನ್ನಾಗಿದೆ. ಎಲ್ಲಾರು ಸಾಯಂಕಾಲದವರೆಗೂ ಬನ್ನಿ, ಜನ ಪೂಜೆ ದರ್ಶನ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗಿ. ಚೆನ್ನಾಗಿದೆ. ಉಮೇಶ್ ಅಣ್ಣವರು ಮತ್ತೆ ಚಿನ್ನಪ್ಪನವರು ತುಂಬಾ ಚೆನ್ನಾಗಿ ಸಹಕಾರ ಕೊಟ್ರು ನಮ್ಗೆ. ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ ಇದೆಲ್ಲ ಪ್ರೋಗ್ರಾಮ್ನ. ತುಂಬಾ ಚೆನ್ನಾಗಿದೆ. ಎಲ್ಲಾರು ನಾವೆಲ್ಲ ಬಂದಿದೀವಿ, ನೀವು ಬನ್ನಿ ನೋಡಿ. ಇನ್ನು ಸಾಯಂಕಾಲದವರೆಗೂ ಇರುತ್ತೆ ಎಲ್ಲ. ಪೂಜೆಗೆಲ್ಲ ಆಹ್ವಾನ ಮಾಡಿ.